ಸುರ್ಜೇವಾಲಾ ಬಳಿಕ ಈಗ ಸಿದ್ದರಾಮಯ್ಯ ಅವರು ಅಖಾಡಕ್ಕಿಳಿದಿದ್ದಾರೆ. ಉಸ್ತುವಾರಿ ಬಳಿಕ ಕೈ ಶಾಸಕರ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈಗಾಗಲೇ ಸುರ್ಜೇವಾಲಾ ಅವರು ಕಾಂಗ್ರೆಸ್ ಶಾಸಕರ ಸಭೆ ಕರೆದು ಒನ್ ಟು ಒನ್ ಮಾತುಕತೆ ನಡೆಸಿದ್ರು. ಈಗ ಸಿದ್ದರಾಮಯ್ಯ ಅವರ ಸರದಿ. ಶಾಸಕರ ಅಸಮಾಧಾನವನ್ನ ತಣಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರೆ. ಜುಲೈ ಮೂವತ್ತು ಹಾಗೆ ಮೂವತ್ತೊಂದರಂದು ವಿಧಾನಸೌಧದಲ್ಲಿ ಸಭೆ ನಡೆಯುತ್ತೆ. ಕಾಂಗ್ರೆಸ್ನ ಎಲ್ಲಾ ಶಾಸಕರಿಗೂ ಸಹ ಪತ್ರ ಬರೆದಿದ್ದಾರೆ ಸಿಎಂ. ವಿಧಾನಸಭಾ ಕ್ಷೇತ್ರದ ಕಾಮಗಾರಿಗಳ ಕುರಿತು ಸಹ ಸಭೆಯಲ್ಲಿ ಚರ್ಚೆ ಆಗತ್ತೆ. ಜಿಲ್ಲಾವಾರು ಕಾಂಗ್ರೆಸ್ ಶಾಸಕರ ಪ್ರತ್ಯೇಕ ಸಭೆಯನ್ನ ಕರೆದಿದ್ದಾರೆ. ಒಟ್ಟು ಎರಡು ದಿನಗಳ ಕಾಲ ಶಾಸಕರೊಂದಿಗೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸ್ತಾರೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಕ್ಕೆ ತಲಾ ಐವತ್ತು ಕೋಟಿ ಅನುದಾನವನ್ನ ಸಹ ಕೊಡುವಂತ ನಿರ್ಧಾರ ಮಾಡಿದ್ದಾರೆ. ಶಾಸಕರ ಅಸಮಾಧಾನವನ್ನ ತಣಿಸೋದಕ್ಕೆ ಈ ನಿರ್ಧಾರ. ಐವತ್ತು ಕೋಟಿ ಅನುದಾನ ಬಿಡುಗಡೆ ಸಂಬಂಧ ಸಹ ಪಕ್ಷ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಪಕ್ಷದ ಕಚೇರಿಯಿಂದಲೂ ಸಹ ಶಾಸಕರಿಗೆ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ. ಐವತ್ತು ಕೋಟಿ ಅನುದಾನದ ವಿಚಾರ ಇದೆಯಲ್ಲ, ಅದು ಸಹ ಉಲ್ಲೇಖ ಆಗಿದೆ. ಬೇಡಿಕೆ ಪತ್ರದ ಜೊತೆ ಕಾಮಗಾರಿಯ ವಿವರವನ್ನ ನೀಡಬೇಕು ಅಂತ ಸಹ ಆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಪಕ್ಷದ ಕಚೇರಿಯಿಂದ ರವಾನೆಯಾಗಿರುವಂತಹ ಪತ್ರವನ್ನ ಸಹ ನೋಡ್ತಾ ಇದ್ದೀರಾ. ಮೂವತ್ತು ಹಾಗೆ ಮೂವತ್ತೊಂದನೇ ತಾರೀಕು ವಿಧಾನಸೌಧದಲ್ಲಿ ಸಭೆಯನ್ನ ಕರೆದಿದ್ದಾರೆ. ಎಲ್ಲ ಶಾಸಕರಿಗೂ ಸಹ ಸಿಎಂ ಇಂದ ರವಾನೆಯಾಗಿರುವಂತಹ ಪತ್ರ ಇದು. ಸುರ್ಜೇವಾಲಾ ಅವರು ಬಂದು ಶಾಸಕರ ಕಂಪ್ಲೇಂಟ್ ಅನ್ನ ಆಲಿಸಿ ಹೋದ ನಂತರದಲ್ಲಿ ಈ ಬೆಳವಣಿಗೆ ಆಗಿದೆ. ಸಾಕಷ್ಟು ಮಹತ್ವವನ್ನ ಹಾಗೆ ಹಾಗೇನೆ ಪಡೆದುಕೊಳ್ತಾ ಇದೆ ಈ ಸಭೆ. ಮೂವತ್ತು ಹಾಗೆ ಮೂವತ್ತೊಂದರಂದು ಏನು ಸಿಎಂ ಶಾಸಕರ ಜೊತೆಯಲ್ಲಿ ಸಭೆ ನಡೆಸ್ತಾ ಇದ್ದಾರೆ, ಇದು ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಮಾರುತೇಶ್, ಸುರ್ಜೇವಾಲಾ ಅವರಿಗೆ ಶಾಸಕರು ಕೊಟ್ಟಂತಹ ಕಂಪ್ಲೇಂಟ್ ನ ಇಂಪ್ಯಾಕ್ಟ್ ಇದು, ಎಫೆಕ್ಟ್ ಈ ಸಭೆ?
ಪ್ರಗತಿ, ಅದೇ ರೀತಿಯಾದ ಚರ್ಚೆಗೆ ನಾಂದಿ ಹಾಡ್ತಾ ಇದೆ. ಸಿದ್ದರಾಮಯ್ಯನವರು ಈಗ ಐವತ್ತು ಕೋಟಿ ಶಾಸಕರಿಗೆ ಕೊಟ್ಟಿರುವಂತದ್ದು ವಿಚಾರವನ್ನು ನೋಡಿದ್ರೆ, ಯಾಕೆಂದ್ರೆ ಸುರ್ಜೇವಾಲಾ ಬರುವ ಮುನ್ನವೇ ಐವತ್ತು ಕೋಟಿ ಕೊಡ್ತಾರೆ ನೆಕ್ಸ್ಟ್ ಅಂತೇಳಿ ಶಾಸಕರುಗಳೆಲ್ಲ ಹೇಳ್ತಾ ಇದ್ರು. ಆದ್ರೆ ಅನುದಾನ ರಿಲೀಸ್ ಆಗಿರ್ಲಿಲ್ಲ. ಯಾವಾಗ ಸುರ್ಜೇವಾಲಾ ಬಂದು ರಾಜ್ಯದಲ್ಲಿ ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆ ನಡೆಸಿ ಹೋದ್ರು, ಸಭೆಯ ಬಳಿಕ ಈಗ ಐವತ್ತು ಕೋಟಿ ಅನುದಾನವನ್ನು ರಿಲೀಸ್ ಆಗಿದೆ. ಇದು ಎರಡು ರೀತಿಯಾಗಿ ಚರ್ಚೆ ನಡೀತಾ ಇದೆ. ಒಂದು, ಹೈಕಮಾಂಡ್ ನಿರ್ದೇಶನ ಕೊಟ್ಟ ಮೇಲೆ ಸಿದ್ದರಾಮಯ್ಯನವರು ಅನುದಾನ ಕೊಟ್ರ ಅನ್ನುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಶಾಸಕರು ಸಚಿವರುಗಳ ಮೇಲೆ ದೂರು ಹೇಳ್ತಾ ಇದ್ದಾರೆ, ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ್ರೆ ಮುಂದೆ ಇದು ಸಮಸ್ಯೆ ಆಗ್ಬೋದು ಅನ್ನುವಂಥದ್ದನ್ನ ಅರಿತು ರಿಲೀಸ್ ಮಾಡಿರಬಹುದು ಅನ್ನುವಂಥ ಚರ್ಚೆಗಳು ಕೂಡ ಇದಾವೆ. ಎರಡೂ ರೀತಿಯಾದಂತಹ ಚರ್ಚೆಗಳು ನಡೀತಾ ಇದೆ. ಅದೇನೇ ಇದ್ರೂ ಕೂಡ ಶಾಸಕರಿಗೆ ಈಗ ಏನೇ ಅನುದಾನಗಳು ಬೇಕು ಅಂದ್ರೆ ನಾವು ಸರ್ಕಾರದ ವಿರುದ್ಧ ಮಾತನಾಡಬೇಕು, ಸಚಿವರ ವಿರುದ್ಧ ಮಾತನಾಡಬೇಕು, ಅನುದಾನವನ್ನು ಕೇಳಬೇಕು ಅಂದ್ರೆ ಬಹಿರಂಗವಾಗಿ ಹೇಳ್ಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದ್ರ ಒಟ್ಟಾರೆಯಾದಂತಹ ಸಾರಾಂಶ ಇದು. ಯಾಕಂದ್ರೆ ಈ ಹಿಂದೆ ಅನುದಾನ ರಿಲೀಸ್ ಆಗುವಾಗ್ಲೂ ಕೂಡ, ಹಿಂದೆ ಇಪ್ಪತ್ತೈದು ಕೋಟಿ ಅನುದಾನ ಕೊಡುವ ಮುನ್ನವೂ ಕೂಡ ಶಾಸಕರು ಇದೇ ರೀತಿ ಬಹಿರಂಗವಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ ಮೇಲೆ ಅನುದಾನ ಸಿಕ್ಕಿತ್ತು. ಈಗ ಬಿ ಆರ್ ಪಾಟೀಲ್ ಆದಿಯಾಗಿ ಎಲ್ಲ ಶಾಸಕರು ಅನುದಾನದ ಬಗ್ಗೆ ಮಾತನಾಡಿದ ಮೇಲೆ ಮತ್ತು ಸಚಿವರುಗಳ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಮೇಲೆ ಈಗ ಐವತ್ತು ಕೋಟಿ ಅನುದಾನ ರಿಲೀಸ್ ಆಗಿದೆ. ಹೀಗಾಗಿ ಸಿದ್ದರಾಮಯ್ಯನವರ ಆಡಳಿತ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಇದ್ದಂತ ಸಂದರ್ಭದಲ್ಲಿ ಇಲ್ಲ, ಈಗ ಪರಿಸ್ಥಿತಿ ಬದಲಾಗಿದೆ. ಗ್ಯಾರಂಟಿಗಳ ನಿಭಾಯಿಸುವಂತಹ ಸರ್ಕಾರ ಅನುದಾನವನ್ನ ಸಮರ್ಪಕವಾಗಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವಾಗ ಶಾಸಕರು ಬಾಯಿ ಬಿಟ್ಟು ಮಾಧ್ಯಮಗಳ ಮೇಲೆ ಹೆಚ್ಚು ಮಾಧ್ಯಮಗಳಲ್ಲಿ ಹೆಚ್ಚು ಚರ್ಚೆ ಆಗುತ್ತೋ, ಬಹಿರಂಗವಾಗಿ ಅನುದಾನ ಸಿಗ್ತಾ ಇಲ್ಲ, ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ರಸ್ತೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಚರಂಡಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಶಾಸಕರುಗಳು ಬಹಿರಂಗವಾಗಿ ಹೇಳಲಿಕ್ಕೆ ಶುರು ಮಾಡ್ತಾರೋ ಆಗ ಅನುದಾನಗಳು ರಿಲೀಸ್ ಆಗ್ತಾ ಇದೆ. ಸುರ್ಜೇವಾಲಾ ಒನ್ ಟು ಒನ್ ಸಭೆ ಬಳಿಕ ಈ ಅನುದಾನ ರಿಲೀಸ್ ಆಗಿರುವಂತದ್ದು ಒಂದು ಹೊಸ ರೀತಿಯಾದಂತಹ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅಂದ್ರೆ ಶಾಸಕರು ಹೈಕಮಾಂಡ್ನ ಬಳಿ ದೂರುಗಳನ್ನ ಹೇಳ್ಕೊಂಡ ಮೇಲೆ ಮತ್ತು ಅನುದಾನದ ಸಮಸ್ಯೆಗಳ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತಂದ ಮೇಲೆ ಐವತ್ತು ಕೋಟಿ ಅನುದಾನ ರಿಲೀಸ್ ಆಗ್ತಾ ಇದೆ ಅಂದ್ರೆ ನಾವು ನಮ್ಮ ದೂರುಗಳನ್ನ ಹೈಕಮಾಂಡ್ನ ಮುಂದೆಯೇ ಹೇಳ್ಕೊಳ್ಬೇಕಾ ಅನ್ನುವಂತ ಚರ್ಚೆಗಳು ಕೂಡ ನಡೀತಾ ಇದೆ. ಆ ಕಾರಣಕ್ಕಾಗಿಯೂ ಏನೋ ಮುಖ್ಯಮಂತ್ರಿಗಳು ಮೂವತ್ತು ಮೂವತ್ತೊಂದನೇ ತಾರೀಕು ಜಿಲ್ಲಾವಾರು ಕಾಂಗ್ರೆಸ್ ಶಾಸಕರ ಸಭೆಯನ್ನ ಕರೆದಿದ್ದಾರೆ. ಈ ಹಿಂದೆ ಕೂಡ ಇಂಥದ್ದೇ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ಗೃಹ ಕಚೇರಿ ಕೃಷ್ಣಾದಲ್ಲಿ ಜಿಲ್ಲಾವಾರು ಕಾಂಗ್ರೆಸ್ ಶಾಸಕರ ಸಭೆ ಕರೆದು ಶಾಸಕರ ದೂರು ದುಮ್ಮಾನಗಳನ್ನ ಮುಖ್ಯಮಂತ್ರಿಗಳು ಆಲಿಸಿದ್ರು. ಈಗ ಹೈಕಮಾಂಡ್ ಬಂದು ಹೋದ ಮೇಲೆ, high command one to one ಶಾಸಕರ ಸಭೆ ಮಾಡಿದ ಮೇಲೆ ಈಗ ಮುಖ್ಯಮಂತ್ರಿಗಳು ಮೂವತ್ತು ಮೂವತ್ತೊಂದನೇ ತಾರೀಕು ವಿಧಾನಸೌಧದಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ. ಈ ಸಭೆಯ ಉದ್ದೇಶ ಏನು? ಈಗಾಗಲೇ ಹೈಕಮಾಂಡ್ನ ಮುಂದೆ ಎಲ್ಲ ಡಿಮ್ಯಾಂಡ್ಗಳನ್ನ, ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು. ಆ ಸಮಸ್ಯೆಗಳನ್ನ ಮೊನ್ನೆ ಖಾಸಗಿ ಹೋಟೆಲ್ನಲ್ಲಿ ಸಿಎಂ ಡಿಸಿಎಂನ ಎದುರಿಗೆ ಕುಳಿತುಕೊಂಡು ಸುರ್ಜೇವಾಲಾ ಯಾವ್ಯಾವ ಶಾಸಕರು ಸಚಿವರ ಬಗ್ಗೆ ದೂರು ಹೇಳಿದ್ರು, ಯಾವ್ಯಾವ ಅನುದಾನ ಕೇಳಿದ್ರು, ಶಾಸಕರ ಪ್ರಯಾರಿಟಿಗಳೇನು, ಇದೆಲ್ಲವನ್ನು ಕೂಡ ಒನ್ ಮೂರು ಜನರ ಕೂತಂತ ಸಭೆಯಲ್ಲಿ ವಿವರವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬಹುಶಃ ಅಲ್ಲಿ ವ್ಯಕ್ತವಾಗಿರುವಂತಹ ಅಭಿಪ್ರಾಯಗಳಿಗೆ, ಅಲ್ಲಿ ವ್ಯಕ್ತವಾಗಿರ್ತಕ್ಕಂಥ ದೂರುಗಳಿಗೆ, ಸಮಸ್ಯೆಗಳಿಗೆ ಇನ್ನೊಂದು ಹಂತದ ಸ್ಪಂದಿಸುವಂತಹ ಪ್ರಯತ್ನದ ಭಾಗವಾಗಿ ಮುಖ್ಯಮಂತ್ರಿಗಳು ಮೂವತ್ತು ಮೂವತ್ತೊಂದನೇ ತಾರೀಕು ಸಭೆ ಕರೆದಿರೋದು ಅನ್ನುವಂಥ ಚರ್ಚೆಗಳು ಕೂಡ ಇದಾವೆ. ಪ್ರಗತಿ.
Thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.